ಆಲೆ ಬಂತು. ಎಲ್ಗೋಗಿತ್ತ ಇಷ್ಟೊತ್ತುನು? ಇವಾಗ ಹಾಡು ಹೇಳ್ಕೊಂಡ್ ಬತ್ತೈತಿ. ಹಾಡು ಅಲ್ಲ, ಅದು ಮ್ಯೂಸಿಕ್ ಬಾರ್ಸ್ಕೊಂಡ್ ಬತ್ತೈತಿ.
ಅಜ್ಜಿ.
ಅಲ್ವಲ್ಲ ಮನ್ಗೆಟ್ಟನೆ, ಇಷ್ಟೊತ್ತು ಎಲ್ಗೋಗಿದ್ದೆ ನೀನು?
ಏ, ಎಲ್ಲ ಹೋಗಿದ್ದೆ ಹೇಳಜ್ಜಿ, ಯಾಕೆ?
ರಾಮ ರಾಮ, ನಿನಗಂತೂ ಆ ಕಟಿಂಗ್ ಮಾಡಿಸ್ಕೊಳ, ಕೂದಲು ಬೆಳ್ದವೆ, ಕಟಿಂಗ್ ಮಾಡಿಸ್ಕೊಳ ಅಂತ ಯೋಸಲಿಲ್ಲ ಹೇಳದ್ ಪಾಪ ನಿನಗೆ. ಕಟಿಂಗ್ ಮಾಡ್ಸ್ಕೊಂಡ್ ಬರಕ್ಕಾಗಲ್ಲ ನೋಡ್ದೆ, ಹಣೆ ಮ್ಯಾಕೆಲ್ಲ ಬಂದವ, ಕಣ್ಣಿನ ಮ್ಯಾಕು ಬಂದವೆ.
ಬಿಡಜ್ಜಿ, ಹಂಗೆ ಜುಟ್ಟಾಕ್ಯಮ್ಮನ. ಹೆಂಗಿದ್ರು ಸ್ಟೈಲಿಗೆ ಬಿಡ್ತಾರಲ್ಲ, ಹಂಗೆ ನಾನು ಜುಟ್ಟಾಕ್ಯಂತೀನಿ.
ಕೊಟ್ರೆ ಇತ್ಲಾಗಿಂದ ಹೆಂಗಿರ್ಬೇಕು?
ನಾಳೆಗೆ ಮಾಡ್ಸ್ಕೊಂತೀನಿ ಹೇಳು ಕಟಿಂಗು. ನೀನ್ ಯಾಕಜ್ಜಿ ಮಂಡೋದವ್ರಿಗೆ ಕೂದಲು ಬಿಟ್ಕೊಂಡು ಕುಕಣಂಗ್ ನೀನ್ ಹಂಗ್ ಕುಕಣಿದ್ಯಾ ಯಾಕೆ? ತಲೆ ಬಾಚ್ಕೊಂಬಲ್ವೇನು? ಎಣ್ಣೆ ಇಕ್ಬೇಕೇನು?
ಇಲ್ವಲ್ಲ ಪಾಪ, ಬಾಸ್ಕಂಬನಿ ಅಂತ ಕುಕ್ಕಂಡೆ, ಬಾಸ್ಕಂತೀನಿ ಇವಾಗ ತಲೆ.
ಅಜ್ಜಿ ಅಜ್ಜಿ, ನಾನ್ ಬಾಸ್ತೀನಿ ಕಣಜ್ಜಿ.
ಆಹಾ, ಇಂಥವಕ್ಕೇನ್ ಕಡಿಮೆ ಇಲ್ಲ ನೀನು.
ಪ್ಲೀಸ್ ಕಣಜ್ಜಿ.
ಸರಿ ಆಯ್ತು, ಬಾಸ್ ಬಾ.
ಅಯ್ಯೋ ರಾಮ, ಅಜ್ಜಿ.
ಪಾಪ, ಯಾಕಲ್ಲ, ಏನಾತಲ್ಲ?
ರಾಮ ರಾಮ ರಾಮ, ಎಲ್ಲಿಗೆ ಹೋಗಿದ್ದಜ್ಜಿ? ಅಯ್ಯಯ್ಯಪ್ಪ, ಯಾರ ಮಗಳ ಮನೆ ಕಣಿದ್ದಜ್ಜಿ?
ಹೇ, ನೀನ್ ಅಚ್ಚುಕಟ್ಟಾಗಿ ಹೇಳ್ತೀಯ ಇಲ್ವಾ? ಯಾತೆತ್ತ ಹೇಳ್ತಾನೆ, ಏನಂತ ಹೇಳು.
ಅಜ್ಜಿ, ನಿನ್ ತಲೆಗೆ ಏನು ಎಷ್ಟೊಂದ್ ಸೀರೆ ಹಾಕೈತೆ ಗೊತ್ತೇ? ಅಯ್ಯಯ್ಯಪ್ಪ, ಪಿತಿ ಪಿತಿ ಅಂತವೆಲ್ಲ ಅಜ್ಜಿ. ಸೀರಂತೂ ಒಂದ್ ಕೂದಲಿಗೆ ನಾಲ್ಕೈದು ಸೀರೆ ಕೆತ್ಕಣಜ್ಜಿ. ಏನು? ಅಯ್ಯಯ್ಯಮ್ಮ ದೇವ್ರೇ, ನಿನ್ ತಲೆ ಕಡಿಯಲ್ವೇ? ನನ್ ಜೊತೆ ಮನಿಕೆ ಬೇಡಮ್ಮ ತಾಯಿ, ನಾನಂತೂ ನಿನ್ ಜೊತೆ ಮನಿಕೆ ಮದೇ ಇಲ್ಲ.
ಹೇಳ ಮಾನ್ಗೆಟ್ಟನೆ, ಹೇಳ್ಬೇಕು ಸುಳ್ಳು ಇಂಥವಲ್ಲ.
ಅಜ್ಜಿ, ನಾನು ಈ ವಿಷಯದ ಸುಳ್ಳು ಹೇಳ್ತೀನಿ? ಏನಜ್ಜಿ ನೀನು ನನ್ನ ಮಾತು ನಂಬೋದೇ ಇಲ್ಲಪ್ಪ ನೀನು. ಎಷ್ಟೊಂದು ಸೀರೆ ಹೋಗುತ್ತೆ, ಬೇಕಾದ್ರೆ ಕುಕ್ತೀನಿ ಅಲ್ಲಿ.
ಸರಿ ಆಯ್ತು, ಇವಾಗ ಏನಾನ ಚಟ್ ಅನ್ನಿಸ್ಲಿಲ್ಲ ಅಂದ್ರೆ ಒಂದ್ ಸೀರಾಗ್ಲಿ ಏನಾಗ್ಲಿ ಏನಲ್ಲ ನಿನ್ನ.
ಇವಾಗ ಅನ್ನಿಸ್ತೀನಿ ನಾಡು, ಚಟ್ ಚಟ್ ಪಟ್.
ಎಲ್ಲ ಎಲ್ಲ ಗಂಡ್ಸೆ, ನನ್ನ ತಲೆ ಏನಿದ್ದಿದ್ರೆ ಕಡ್ತಾ ಬರ್ತಿರ್ಲಿಲ್ವೇ? ಕೆರ್ಕೊಂತಿದ್ದೆ ಆಗ್ಲಾಗ್ಲನ. ಹಾ ಹಾ, ಏನ್ ಸುಳ್ಳು ಹೇಳೋದ್ ಕಲ್ತಿದ್ಯಲ್ಲ, ಅದ್ರಾಗೆ ಚಟ್ ಚಟ್ ಪಟ್ ಪಟ್ ಅಂತಿ.
ಹೋಗಿ ಹೋಗಿ ನಾನ್ ನಿನ್ನನ್ ಬಕ್ರ ಮಾಡೋದುಂಟು, ನೀನ್ ನನ್ಗೆ ಬಕ್ರ ಮಾಡ್ತೀಯ. ಏನು ಮಾಡಕ್ಕಾಗಲ್ಲ, ಸುಮ್ಮನೆ ಹಂಗಂದೆ ಹೇಳಜ್ಜಿ. ತಿರುಗಿ ಅತ್ಲಾಗಿ.
ನೀನು ಅಣ್ಣ ಟೋಪಿ ಹಾಕಿಸ್ಕೊಂಬರ್ಗಾದ್ರೆ, ಬಕ್ರ ಮಾಡಿಸ್ಕೊಂಬರ್ಗಾದ್ರೆ ಸರಿಯಾಗಿ ಮಾಡ್ತೀಯ. ಹಾ ನೋಡು ಹೆಂಗೆ ಕಣ್ಬಿಡದ. ಆಗಳಮ್ಮ, ಯಾವಾಗ ಬಂದೆ?
ಏ, ಬೆಳಗ್ಗೆ ಬಂದೆ ಗುಡ್ಡಜ್ಜಿ. ಏನಂಟಿ, ಚೆನ್ನಾಗಿದ್ಯಾ? ಯಾಕೆ ಗಂಟ್ಲಾಗೆ ಮಾತಾಡ್ತೀಯಾ?
ಏನ್ ಮಾಡೋದಪ್ಪ, ಸ್ವಲ್ಪ ಹುಷಾರಿಲ್ಲ, ನೆಗಡಿ ಆಗೈತೆ. ಬಾರೆ ಅಮ್ಮಣ್ಣಿ ಕುಕ.
ಅಜ್ಜಿ, ಕವಿತಾ ಆಂಟಿಗೆ ಕೊರೋನಾ ಬಂದೈತೆ, ಕಳ್ಸು ಮೊದ್ಲು.
ಮುಚ್ಕೊಂಡಿರ ಸಾಕು, ಒಟ್ಟು ಬಿಟ್ಟನೆ. ಪಾಪ ಅವಳಿಗೆ ಹುಷಾರಿಲ್ಲ. ಕೊರೋನಾ ಅಂತ ಕೊರೋನಾ.
ನೋಡ್ದೆ ಹೆಂಗ್ ಆಡ್ಸ್ಕೊಂತಾನೆ. ಆಹಾ, ಇವನೇ ಬಾರಿ ತಂಟ್ಲಿ ಇವನು, ಇನ್ನೂ ಬದ್ಲಾಗಿಲ್ಲ ನೋಡು. ದೊಡ್ಡನಾದ್ರೂ ಅದೇ ಖ್ಯಾತೆ ಬುದ್ಧಿ ಇನ್ನ. ಹೌದು, ನಾನು ಬದ್ಲಾಗಲ್ಲ. ಆದ್ರೆ ನಿನ್ ಕೆಮ್ತಿದ್ರೆ ನನಗೆ ಭಯ ಆಗ್ತೈತಿ.
ಏನ್ ಗುಂಡಜ್ಜಿ, ಚಿಂಟು ತಲೆ ಬಾಸ್ತಾನೆ ನಿನಗೆ? ಜಡೆನೂ ಹಾಕ್ತಾನೇನು? ಹ್ಞೂನಮ್ಮ, ಎಲ್ಲಾನು ಮಾಡ್ತಾನೆ ಕೆಲಸ. ನಾನೇ ತಲೆ ಬಾಸ್ತೀನಿ ಅಂತ ಬಂದೈತಿ.
ಯಾಕಂಟಿ, ನಾನೇನ್ ಬಾಸ್ಬಾರ್ದೆ ತಲೆನ?
ಬಾಸಪ್ಪ ಬಾಸು, ಇನ್ನು ಒಳ್ಳೇದು.
ಆಂಟಿ, ನೀನ್ ಕೆಮ್ಬೇಕಾರೆ ಆ ಕಡೆ ತಿರ್ಕೊಂಡು ಕೆಮ್ಮಂಟಿ. ಆಮೇಲೆ ನಮ್ಮ ಅಜ್ಜಿ ಹುಷಾರಿಲ್ದಂಗ ಆದತ್ತು, ಗಾಡಿ ಕುಡ್ದ ಹಂಗೇನೆ. ಆಮೇಲೆ ನಾನು ನಮ್ಮಜ್ಜಿ ಅಂದ್ರೆ ನಮ್ಮಜ್ಜಿ ಉಹು ಉಹು ಅನ್ಬೇಕಾಗ್ತಿತ್ತು ಅಷ್ಟೇ.
ಅಲ್ಲ ನೋಡ್ ಗುಂಡಜ್ಜಿ, ತಲೆ ಹೆಂಗ್ ಬಾಸ್ಯಾನೆ, ಮುಂದೊಂದೆರಡು ಕೂದ್ಲು ಬಿಟ್ಟವನೆ ಸ್ಟೈಲಿಗೆ. ಅಯ್ಯ, ಆ ಹುಡ್ಗಂತ ಬಡ್ಕೊಂಡ್ ಬಡ್ಕೊಂಡ್ ನನಗೆ ಸಾಕಾಗ್ತೈತಿ. ನಾನು ಬಾಸ್ಕೊಂತೀನಿ ಅಂದ್ರೆ ಹಿಂಗ್ ಬಾಸೈತ್ ನೋಡಿ. ಯಾರ ನೋಡಿದ್ರೆ ಏನ್ ಅನ್ಕಮಲ್ಲ, ಗುಂಡಜ್ಜಿ ಹಂಗೆ ಸ್ಟೈಲ್ ಮಾಡ್ತಾಳೆ ಅಂತಂದು.
ವಾ, ಸುಮ್ಮನೆ ಅಜ್ಜಿ. ಆ ಯಾರು ಯಾಕಂತಾರೆ? ನಮ್ ಚಿಂಟು ಬಾಸ್ತ ಅಂತ ಹೇಳು. ಬಾ, ಯಾರು ಆಡ್ಕೊಂತಾರಂತಿ?
ಹೆಂಗ ಬಿಡು ಗುಂಡಜ್ಜಿ, ಚಿಂಟು ಇರೋದಕ್ಕೆ ಚೆನ್ನಾಗಿ ನೋಡ್ಕೊಂತ ನಿನ್ನ. ಹ್ಞೂ ನಮ್ಮಣ್ಣೆ, ಚೆನ್ನಾಗಿ ನೋಡ್ಕೊಂತಾನೆ, ಒಂದೊಂದ್ಸಲ ಖ್ಯಾತೆ ಮಾಡ್ತಾನೆ. ಐತಲ್ಲ ಅವ್ನ್ದು ಯಾವಾಗ್ಲೂ ಅದೇ. ಪಾಪ, ಹೋಗಪ್ಪ, ನಿಮ್ ಕವಿತಾಂಟಿಗೆ ಒಂದ್ ಲೋಟ ಟೀ ಕಾಸ್ಕೊ ಬರೋಗು.
ಸರಿ ಕಣಜ್ಜಿ. ಲಾ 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 ಲಾ.
ಅಲ್ಲ ಗುಂಡಜ್ಜಿ, ಚಿಂಟು ಅಡಿಗೆ ಮಾಡೋದೆಲ್ಲ ಬರ್ತೈತೆ ನಾಳೆ ಅಡಿಗೆ ಎಲ್ಲ ಮಾಡ್ತಾನೇನು? ಹ್ಞೂನೇ ಅಮ್ಮಣ್ಣಿ, ನನ್ಗೇನ ಚೆನ್ನಾಗಿಲ್ದಂಗೆ ಮನಿಕಂಡ್ರೆ ಆ ಹುಡ್ಗನೇ ಮುದ್ದೆ ತೊಳಸ್ತೈತೆ. ಯಾತನ ಸಾರ್ಗೀರು ಮಾಡ್ತೈತೆ ಅಂತದಂದ್ರೆ ಈ ಸಪ್ನೀರು ಮತ್ತೀಗ ಈ ಬಸ್ಸಾರು ಅಂತ ಮಾಡ್ತೈತೆ ಅಷ್ಟೇ. ಅದು ಖಾರ ರುಬ್ಬಕ್ಕೆ ನಾನೇ ಹೋಗ್ಬೇಕು.
ಟನ್ ಟಡನ್, ಟೀ ರೆಡಿ. ತಗೊಳಂಟಿ. ಟೀ ಹಂಗೈತೆ ಅಂತ ಹೇಳ್ಬೇಕು ಕುಡ್ದು. ಸರಿ ಕಣಪ್ಪ, ಆತು. ನೀನ್ ತಗೊಳಜ್ಜಿ.
ಕುಡಿಯಮ್ಮಣೆ. ಚೆನ್ನಾಗಿ ಮಾಡಾನೆ. ಅದ್ರಾಗೆ ಯಾರ ತಗೋ ಹೇಳಸ್ಕೊಂಬಲ್ಲಮ್ಮ, ನಾವು ಕಾಸಲ್ಲ ಹಂಗ್ ಕಾಸ್ತಾನೆ.